ನಮಸ್ಕಾರ ಕರುನಾಡು. ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ದೀರಾ? ಹೌದು, ಉಡುಪಿಯಲ್ಲಿ. ಈ ಉಡುಪಿ ಇತಿಹಾಸವನ್ನು ನೋಡೋದಾದರೆ ಹದಿಮೂರನೇ ಶತಮಾನದಲ್ಲಿ ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ ಉಡುಪಿಯಲ್ಲಿರುವ ಶ್ರೀಕೃಷ್ಣ ದೇವಸ್ಥಾನ ದಕ್ಷಿಣ ಕನ್ನಡದ ಮುಖ್ಯವಾದ ಯಾತ್ರಾ ಸ್ಥಳವಾಗಿದೆ. ಇಲ್ಲಿನ ಶ್ರೀಕೃಷ್ಣನ ದೇವಸ್ಥಾನ ಅತಿ ಪುರಾತನವಾದ ದೇವಸ್ಥಾನಗಳಲ್ಲಿ ಇದು ಒಂದಾಗಿದೆ ಎಂದು ಸಹ ಹೇಳ್ಬೋದು. ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಕೆಳಜಾತಿಯವರಾಗಿದ್ದು ದೇವಾಲಯಕ್ಕೆ ಪ್ರವೇಶಿಸಲು ಅವಕಾಶವಿರಲಿಲ್ಲ. ಆಗ ಕನಕದಾಸರು ದೇವಾಲಯ ಹಿಂದೆ ಹೋಗಿ ಗೋಡೆಯ ಸಣ್ಣ ಬಿರುಕು ಮೂಲಕ ಭಗವಂತನನ್ನು ಪ್ರಾರ್ಥಿಸಿದರು. ಅವರ ಭಕ್ತಿಗೆ ಪ್ರಸನ್ನರಾದ ಶ್ರೀಕೃಷ್ಣ ಪರಮಾತ್ಮ ಪ್ರತಿಮೆ ತಿರುಗಿ ಅವನಿಗೆ ದರ್ಶನ ನೀಡಿತು. ಅಂದಿನಿಂದ ಇದನ್ನು ಕನಕನ ಕಿಂಡಿ ಎಂದು ಕರೆಯುವರು. ಈ ಒಂದು ಮೂಲಕ ನಾವು ದೇವಸ್ಥಾನ ಒಳಗಡೆ ಹೋಗ್ತೀವಿ. ದೇವಸ್ಥಾನ ದರ್ಶನ ಮಾಡಿಕೊಂಡು ದೇವಾಲಯದ ಈ ಒಂದು ಕಲ್ಯಾಣಿಯನ್ನು ಸುತ್ತು ಒಂದು ರೌಂಡ್ ಹಾಕ್ಕೊಂಡು ಒಳಗಡೆ ಹೋಗಬೇಕಾಗುತ್ತೆ. ಆ ಕಲ್ಯಾಣಿ ಮುಖಾಂತರ ಹೋಗಿ ಶ್ರೀಕೃಷ್ಣನ ಒಂದು ಕಿಂಡಿಯಲ್ಲಿ, ಕನಕನ ಕಿಂಡಿಯಲ್ಲಿ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತೀವಿ. ಹೊರಗಡೆ ಬಂದ ಶ್ರೀ ಮಧ್ವಾಚಾರ್ಯನ ಒಂದು ವಿಗ್ರಹವನ್ನು ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತೀವಿ. ಹೊರಗಡೆ ಬಂದಾಗ ನಮಗೆ ಬಲಗಡೆ ಕಾಣಿಸುವುದೇ ಈ ಒಂದು ಕೋಟಿಗೀತಾ ಲೇಖನ ಒಂದು ಪಾರಾಯಣವನ್ನು ಸಹ ಮಾಡ್ತಾರೆ. ಶ್ರೀಕೃಷ್ಣನ ಒಂದು ಪಾರಾಯಣವನ್ನು ಪ್ರತಿನಿತ್ಯ ಮಾಡ್ತಿರ್ತಾರೆ. ಸೊ ನಾವು ಈ ಒಂದು ಭಾಗದಿಂದ ನಾವು ನೋಡಿ ನಂತರ ನಾವು ಈ ಒಂದು ಬಲಗಡೆ ಹೋದ್ವಿ. ಬಲಗಡೆ ಹೋದಾಗ ನಮಗೆ ಇಲ್ಲಿ ಕಾಣಿಸೋದು ಈ ಒಂದು ಪ್ರತಿನಿತ್ಯ ಅನ್ನದಾನ ಆಗೋದಕ್ಕೆ ಈ ಒಂದು ಕಟ್ಟಿಗೆಗಳನ್ನು ಸಹ ನಾವು ಇಲ್ಲಿ ನೋಡ್ತೀವಿ. ಪ್ರತಿನಿತ್ಯ ಅನ್ನ ಅನ್ನದಾನ ಮಾಡೋದ್ರಿಂದ ಇಲ್ಲಿ ಕಟ್ಟಿಗೆ ಕಾಣಿಸುತ್ತೆ. ಶ್ರೀಕೃಷ್ಣನಿಗೆ ಪರಮ ಪ್ರಿಯವಾದ ಶ್ರೀ ಗೋಪಾಲ ಅಂತ ಸಹ ಹೇಳ್ಬೋದು. ಹಾಗಾಗಿ ಗೋಶಾಲೆಯನ್ನು ಸಹ ಇಲ್ಲಿದೆ. ತುಂಬ ಒಂದು ಗೋವುಗಳಿದೆ. ಈ ಪ್ರತಿನಿತ್ಯ ಅನೇಕ ಗೋವುಗಳನ್ನು, ಇಲ್ಲ ಭಾರತೀಯ ತಳಿಯಾಗಿರ್ಬೋದು, ಈ ಒಂದು ಗೋವುಗಳನ್ನು ಸಹ ನಾವು ಇಲ್ಲಿ ಕಾಣ್ಬೋದು. ನಂತರ ನಾವು ಅಲ್ಲಿಂದ ಇನ್ನೇನು ಲೇಟ್ ಆಯಿತು, ನಮಗೆ ಕೊನೆಯ ಒಂದು ಅನ್ನದಾನ ಸಿಕ್ಕಿದ್ದು ಅಂತ ಸಹ ಖುಷಿ ಇದೆ. ಯಾಕಂದರೆ ನಾವು ಹೋದಾಗ ಲೇಟ್ ಆಗಿತ್ತು. ನಮ್ಮದೇ ಒಂದು ಕೊನೆಯ ಬ್ಯಾಚು. ಇಲ್ಲಿನ ಪ್ರಸಾದವನ್ನು ಸ್ವೀಕರಿಸಿ ನಾವು ಹೊರಗಡೆ ಹೋಗ್ತೀವಿ. ಪ್ರಸಾದ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ನಮ್ಮ ಒಂದು ವಿಡಿಯೋಗೆ ಮುಕ್ತಾಯ ಹೇಳ್ತೀವಿ. ಇನ್ನಷ್ಟು ವಿಡಿಯೋಗಳಿಗೆ ನೀವು ಮಾಡಬೇಕಾಗಿರೋದು
ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.